ಆಕಾಶದಲ್ಲಿ ಭರಣಿ ನಕ್ಷತ್ರ ನೋಡಿದ್ರೆ ಒಂದು ಗುಂಡಾಕಾರದಲ್ಲಿರ್ತಕ್ಕಂಥದ್ದು, ಯೂನಿಯ ಆಕಾರ ಇರ್ತಕ್ಕಂಥದ್ದು, ಅಥವಾ ಒಂದು ರಂಧ್ರದ ಆಕಾರದಲ್ಲಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಈ ಭರಣಿ ನಕ್ಷತ್ರದ ಅಧಿಪತಿ ಬಂದ್ಬಿಟ್ಟು ಶುಕ್ರ ಆಗಿರುತ್ತೆ. ಇದು ಹೆಣ್ಣು ಸೂಚನೆ ಸೂಚ್ಯಂಕ ಆಗ್ತಕ್ಕಂಥದ್ದು. ಗಣಗಳಲ್ಲಿ ಮನುಷ್ಯಗಣ, ಗುಣದಲ್ಲಿ ಎರಡು ಬಾ ಎರಡು ಭಾಗದಲ್ಲಿ ರಜಸಿಕ ಇರ್ತಕ್ಕಂಥದ್ದು, ಒಂದು ಭಾಗದಲ್ಲಿ ತಾಮಸಿಕ ಇರ್ತಕ್ಕಂಥದ್ದು. ಇದರ ಅಧಿಪತಿ ಯಮ. ಇದಕ್ಕೆ ಪ್ರಾಣಿ ಬಂದ್ಬಿಟ್ಟು ಆನೆ ಬರ್ತಕ್ಕಂಥದ್ದು. ಇದು ಮೇಷರಾಶಿಯ ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಹಿಡಿದು ಇಪ್ಪತ್ತಾರು ಹದಿಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಹಿಡಿದು ಇಪ್ಪತ್ತಾರು ಡಿಗ್ರಿ ನಲವತ್ತು ನಿಮಿಷದವರೆಗೂ ಮೇಷದಲ್ಲಿ ಬರ್ತಕ್ಕಂಥದ್ದು. ಈ ಗ್ರಹ ಸ್ವಲ್ಪ ರೆಸಿಸ್ಟೆಂಟ್ ಅಂತ ನಾವು ಹೇಳ್ತೀವಿ. ರೆಸಿಸ್ಟೆಂಟ್ ಅಂದರೆ ಸ್ವಲ್ಪ ಕರೆ ಹೋಗದೆ ಇರ್ತಕ್ಕಂಥದ್ದು ಅಂತ ಹೇಳ್ತೀವಿ, ಕರೆ ಮಾಸದೇ ಇರ್ತಕ್ಕಂಥದ್ದು, ಜಿಡ್ಡು ಅಂತ ಹೇಳ್ತೀವಲ್ಲ, ಜಿಡ್ಡು ಇರ್ತಕ್ಕಂಥದ್ದು, ಅಷ್ಟು ಈಸಿಯಾಗಿ ಕಳಚ್ಕೋದಿಲ್ಲ ಅಂತ ಹೇಳಿ ಈ ಭರಣಿಗೆ ಹೇಳ್ತಕ್ಕಂಥದ್ದು. ಒಂದು ವೈಯಕ್ತಿಕ ವಿಚಾರದಲ್ಲಿ ಭಾಳ ಕಷ್ಟ ನಷ್ಟಗಳನ್ನ ಅನುಭವಿಸ್ತಕ್ಕಂಥದ್ದು, ಅವರ ಬೆಳವಣಿಗೆಯಲ್ಲಿ ಭಾಳಷ್ಟು ಕಷ್ಟಗಳನ್ನ ಎದುರಿಸ್ತಕ್ಕಂಥದ್ದು, ನಷ್ಟಗಳನ್ನ ಎಳಿಸ್ತಕ್ಕಂಥದ್ದು, ಮತ್ತು ಅವರು ಜೀವನದಲ್ಲಿ ಒಂದು ಹೊಸ ಆವಿಷ್ಕಾರವನ್ನು ತಂದುಕೊಡ್ತಾರೆ. ಈ ಒಂದು ಕಷ್ಟ ನಷ್ಟದಿಂದ ಒಂದು ಭಾಳ ಒಂದು ಹೊಸ ವ್ಯಕ್ತಿತ್ವವನ್ನು ರೂಪುಗೊಳ್ತಾರೆ. ಕೆಲವೊಮ್ಮೆ ಇವರು ಅಸೂಯೆಗೊಳಗಾಗ್ತಾರೆ, ಬೇರೆಯವ್ರನ್ನ ಕಂಡು ಅಸೂಯೆಗೊಳಗಾಗ್ತಾರೆ, ಮತ್ತು ಅವ್ರ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲದೆ ಇರ್ತಕ್ಕಂಥದ್ದು. ಇವರು ನ್ಯಾಯಯುತವಾಗಿರ್ತಾರೆ, ಮತ್ತು ಭಾಳ ಶಿಸ್ತಿನ ಸಿಪಾಯಿ ಅಂತ ಹೇಳ್ತಾರಲ್ಲ, ಅದಾಗ್ತಕ್ಕಂಥದ್ದು. ಇವರು ಇನ್ನೊಬ್ಬರ ಅಪ್ ಅಭಿಪ್ರಾಯಕ್ಕೆ ಪ್ರಾಮುಖ್ಯತೆಯನ್ನು ಕೊಡೋದಿಲ್ಲ. ಇದು ಇವರು ಪ್ರಮುಖ ಗುಣಗಳು.